ಎಸ್ಪೆಷಲಿ ಸಿಎಂ ಸಿದ್ದರಾಮಯ್ಯ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಬಂದು ಏನು ಉದ್ಘಾಟನೆ ಮಾಡಿದ್ದಾರೆ, ಆ ನಿಜವಾಗಲೂ ಸುಮಾರು ವರ್ಷದಿಂದ, 40-50 ವರ್ಷದಿಂದ ಸುಮಾರು ಜನರಿಗೆ ಸುಮಾರು ಸಮಸ್ಯೆ ಇತ್ತು. ಯಾಕಂದ್ರೆ ಇ-ಖಾತಾ ಏನು online ಮಾಡಿದ್ದಾರೆ, ಈ ಡ್ರಾಫ್ಟ್ ಎಸ್ಪೆಷಲಿ ಪ್ರೆಸ್ ಮೀಡಿಯಾ ಇದ್ದಾರೆ, ತಮ್ಮ ಮುಖ ಇಡೀ ಸ್ಟೇಟ್ಗೆ ಮೆಸೇಜ್ ಹೋಗ್ಬೇಕು. ಇದರಿಂದ ಪಬ್ಲಿಕ್ಗೆ ತುಂಬಾ ಈಸಿ ಒಂದು ಸಿಸ್ಟಮ್ Online ನಲ್ಲಿ ಖಾತಾ ತಗೋಬೇಕಂತ ಈ ಕಾರ್ಯಕ್ರಮ, ಈ ಪ್ರೋಗ್ರಾಮ್ ಮಾಡಿದ್ವಿ ಇವತ್ತು. ಯಾಕಂದ್ರೆ ಮೊದಲು ಪಬ್ಲಿಕ್ ಬರೋದು, ಆಫೀಸ್ಗೆ ತಿರುಗೋದು, ಮತ್ತೆ middle man, centre man, broker ಆಗಲಿ, ಈವನ್ ಅಲ್ಲಿ ಆಫೀಸರ್ಸ್ ನಲ್ಲಿ ಯಾರ್ಯಾರು ಏನೇನೋ ಕಂಪ್ಲೇಂಟ್ ಸುಮಾರು ಬರ್ತಾ ಇತ್ತು. ಆ ಎಲ್ಲಾ ಕಂಪ್ಲೇಂಟ್ ಅವಾಯ್ಡ್ ಮಾಡ್ಲಿಕ್ಕೆ ಮತ್ತೆ ಎಸ್ಪೆಷಲಿ ಪಬ್ಲಿಕ್ಗೆ ಟೈಮ್ ಸೇವ್, ಫ್ರೀ ಟೆನ್ಷನ್, ಮತ್ತೆ ಅವರಿಗೆ ಮನೆಯಲ್ಲಿ ಕೂತೆ Online ನಲ್ಲಿ ಎಲ್ಲ ಇನ್ಕ್ಲೂಡಿಂಗ್ ಆ ಖಾತಾ ಫೀಸ್ ಏನಿದೆ, ಆ ದುಡ್ಡು ಏನಿದೆ ಅಲ್ಲೇ ಕಟ್ಬೋದು. ಅದ್ ಮನೆಯಲ್ಲೇ ಎಲ್ಲ ಆಪರೇಟ್ ಮಾಡಿ ಅವರಿಗೆ ಇ-ಖಾತಾ ಮನೆಯಲ್ಲೇ ಸಿಗ್ಬೇಕಂತ ಈ ಕಾರ್ಯಕ್ರಮ ಇಡೀ ಸ್ಟೇಟ್ ನಾವು ಮಾಡಿದ್ರು. ಯೂನಿಯನ್ ಮಿನಿಸ್ಟರ್ ಮತ್ತು ನಾನು, ಎಸ್ಪೆಷಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು. ಇದರಿಂದ ಎಲ್ಲಾ ಜನರಿಗೆ ತುಂಬಾ ಪ್ರಾಬ್ಲಮ್ ಸಾಲ್ವ್ ಆಗಿದೆ.